ಒಂದು ಐದುನೂರು ವರ್ಷಗಳ ಹಿಂದೆ, ಇನ್ನೂ ಸ್ವಲ್ಪ ಬಂದ್ರೆ ಒಂದು ಮುನ್ನೂರು ವರ್ಷಗಳ ಹಿಂದೆ, ಇಲ್ಲಿ ನನ್ನ ಮುಂದೆ ಕೂತಿರ್ತಕ್ಕಂಥ ಸಹೋದರಿಯರು ಯಾವುದೇ ಕಾರಣಕ್ಕೂ ಹಿಂಗ್ ಬರಕ್ ಸಾಧ್ಯ ಇರಲಿಲ್ಲ. ನನ್ನ ಪಕ್ಕದಲ್ಲಿ ನನ್ನ ಸಹೋದರಿ ಗೀತಾ ಲೋಕೇಶ್ ಅವರಿದ್ದಾರೆ, ದೀಪಿಕಾ ಲೋಕೇಶ್ ಅವರು. ಅವರು B E mechanical sorry electronic communication B E ಮುಗಿಸ್ಕೊಂಡು ನಂತರದಲ್ಲಿ ಪಿ ಎಚ್ ಡಿ ಮಾಡಿ, ಆ ನಂತರದಲ್ಲಿ ಇವಾಗ ಅವರು ಒಂದು ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರೊಫೆಸರ್ ಕೆಲಸ ಮಾಡ್ತಾ ಇದ್ದಾರೆ. ನೀವು ಸ್ವಲ್ಪ ಹಿಂದಕ್ಕೆ ಹೋಗಿ ಯೋಚನೆ ಮಾಡಿ, ಅದೇ ಒಂದು ಮುನ್ನೂರು ವರ್ಷಗಳ ಹಿಂದೆ ನಿಮ್ಮನ್ನ ಯಾರು ಬಿಡ್ತಾ ಇರ್ಲಿಲ್ಲ ಮನೆ ಒಳಗೆ. ನೀವು ಮನೆ ಒಳಗೆ ಇರ್ಬೇಕಾಗಿತ್ತು. ನೀವು ಇವತ್ತೇನಾದ್ರೂ ಇಷ್ಟು ಧೈರ್ಯವಾಗಿ ಬಂದು ಸ್ವತಂತ್ರವಾಗಿ ಓಡ್ತಾ ಓಡಾಡ್ತಿದ್ದೀರಿ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದಂತ ಸಂವಿಧಾನದಲ್ಲಿ ಇರ್ತಕ್ಕಂಥ ಒಂದು ಕಾನೂನು. ಬಂಧುಗಳೇ, ನಾನು ರಾ- ಹಿಂದಿನ ವರ್ಷ ಚುನಾವಣೆ ಕಾರ್ಯ ಮುಗಿಸ್ಕೊಂಡು ರಾತ್ರಿ ಒಂದೂವರೆಯಲ್ಲಿ ನರಸಾಪುರ ಇಂಡಸ್ಟ್ರಿ ಗೇಟ್ ದಾಟಿ ಹೋಗ್ತಾ ಇದ್ದೆ. ಆಗ ಒಬ್ಬರು ಲೇಡಿ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಒಳಗಿಂದ ಡ್ಯೂಟಿ ಮುಗಿಸ್ಕೊಂಡ್ ಬಂದ್ರು. ಅವರು ಒಳ್ಳೆ ಆಫೀಸರ್ ಇದ್ರು, ಚೆನ್ನಾಗಿದ್ರು. ಹೊಂಡಾ ಆಕ್ಟಿವಾದಲ್ಲಿ ಬಂದ್ರು, ಹೋಗ್ತಾ ಇದ್ರು ಅವ್ರು ರೋಡಲ್ಲಿ. ನನಗೆ ಖುಷಿ ಆಯ್ತು. ಅಂದ್ರೆ ಒಂದು ಹೆಣ್ಣಿಗೆ ಎಷ್ಟು ರಕ್ಷಣೆ ಇದೆ ಅಲ್ವಾ, ಎಷ್ಟು ಸ್ವತಂತ್ರ ಇದೆ ಅಲ್ವಾ, ಎಷ್ಟು ಧೈರ್ಯ ಇದೆ ಅಲ್ವಾ. ಅಷ್ಟು ಧೈರ್ಯ, ಅಷ್ಟು ಸ್ವತಂತ್ರ ಬರ್ಬೇಕಂದ್ರೆ ನಮ್ಮ ದೇಶದ ಕಾನೂನುಗಳು ಹಂಗಿದಾವೆ. ಪ್ರತಿಯೊಂದು ಸಿಗ್ನಲ್ ಅಲ್ಲೂ ಸಿ ಸಿ ಕ್ಯಾಮ್ರಾ ಇದಾವೆ. ಯಾರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಎಷ್ಟೊತ್ತಿಗೆ ಹೋಗ್ತಾರೆ, ಪ್ರತಿಯೊಂದನ್ನು ಟ್ರೇಸ್ ಮಾಡ್ತಾರೆ. ಹಾಗಾಗಿ ನಾವು ಇವತ್ತೆಲ್ಲರೂ ಸುರಕ್ಷಿತವಾಗಿ ಇದೀವಿ ಅಂತ ಹೇಳಿದ್ರೆ ಈ ದೇಶದ ಕಾನೂನು. ಇಂತಹ ಒಂದು ಕಾನೂನನ್ನ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸುವಿ ನವೆಂಬರ್ ಇಪ್ಪತ್ತಾರನೇ ತಾರೀಕು ನಮ್ಮ ಸಂಸತ್ ಭವನದ ಸಂವಿಧಾನ ಸಭೆಯಲ್ಲಿ Baba Saheb doctor B R Ambedkar ಅವರು ಮಂಡಿಸ್ತಾರೆ. ಆಗ ಮಂಡಿಸಿದಾಗ ಅದನ್ನ ಎಲ್ಲ ಸದಸ್ಯರುಗಳು ಒಪ್ಪಿ ಒಂದು ಪ್ರತಿಜ್ಞಾವಿಧಿ ಅಂತ ಅವರು ಬೋಧಿಸ್ಕೊತಾರೆ. ಆ ನಂತರದಲ್ಲಿ ಸಾವಿರದ ಒಂಬೈನೂರ ಎರಡು ತಿಂಗಳಾದ್ಮೇಲೆ ಐವತ್ತನೇ ಇಸ್ವಿ ಜನವರಿ ಇಪ್ಪತ್ತಾರರಂದು ಆ ಸಂವಿಧಾನನ ಅಧಿಕೃತವಾಗಿ ಜಾರಿಗೆ ತರ್ತಾರೆ, ಅನುಷ್ಠಾನ ತರ್ತಾರೆ. ಇಂಥ ಒಂದು ಅತ್ಯುನ್ನತ ಗ್ರೇ ದೊಡ್ಡ ಒಂದು ಸಂವಿಧಾನವನ್ನು ಪ್ರತಿಯೊಬ್ಬರಿಗೂ ತಿಳಿಲಿ, ಪ್ರತಿಯೊಬ್ಬರಿಗೂ ಅರ್ಥ ಆಗಲಿ, ಪ್ರತಿಯೊಬ್ಬರಿಗೂ ಅದ್ರ ಬಗ್ಗೆ ಅರಿವು ಮೂಡಲಿ ಅನ್ನೋ ಒಂದು ಉದ್ದೇಶ, ಏಕೈಕ ಉದ್ದೇಶದಿಂದ ಕರ್ನಾಟಕ ಸರ್ಕಾರ ನಮ್ಮ ಸಂವಿಧಾನ ಜಾಗೃತಿ ಜಾಥಾ ಅನ್ನೋ ಒಂದು ಕಾರ್ಯಕ್ರಮನ ಒಂದು ತಿಂಗಳು ಇಡೀ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ತಲುಪಲಿ, ಪ್ರತಿಯೊಂದು ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಸಹಜ ಸಾರ್ವಜನಿಕರಿಗೂ ಸಂವಿಧಾನದ ಬಗ್ಗೆ ಮಾಹಿತಿ ತಿಳಿಲಿ ಅನ್ನೋ ಉದ್ದೇಶದಿಂದ ಈ ಜಾಥಾ ಬಂದಿದೆ. ಈ.